ಒಂದು ಇದರಲ್ಲಿ ಸರ್ಕಾರ ಕೊಟ್ಟು ಕೊಡ್ಲಾರಂಗೆ ನಮ್ಮ ಪರಿಸ್ಥಿತಿ ಆಗಿದೆ. ಅದಕ್ಕೆ ದಯಮಾಡಿ ಸರ್ಕಾರಕ್ಕೆ ಹೇಳ್ಬಿಟ್ಟು ಏನಿದೆ ಆ ಕಾಯಂ ನೇಮಕಾತಿ ಆದೇಶ ಜೊತೆಗೆ ಮಾಧ್ಯಮ ಪಟ್ಟಿ ನಮಗೇನಿದ್ದಾವೆ ಪತ್ರಕರ್ತರು ಅಂದರೆ RNI ಅಂದ್ಬಿಟ್ಟು ಡೆಲ್ಲಿಯಿಂದ ಬರ್ತದೆ. ಆಮೇಲೆ ನಮ್ಮ ಸಂಚಿಕೆಗಳು ಏನು ಪ್ರಿಂಟ್ ಆಗ್ತವೆ, ನಮ್ಮದು ನಿರಂತರ ಸಂಚಿಕೆ ಪ್ರಿಂಟ್ ಆಗ್ತವೆ ಅಂತ ಅದನ್ನು ನೋಡಿ. ಇವಾಗ ಏನೇನು ಮಾನದಂಡ ಇದಾವೆ ಎಲ್ಲ ತೊಗೊಳ್ಳಿ, ನಾವು ಆಡಿಟ್ ರಿಪೋರ್ಟ್ ತೊಗೊಳ್ಳಿ, ನಮ್ದು ಏನಿದಾವೆ ಅವನ್ನೆಲ್ಲ ತೊಗೊಂಬಿಟ್ಟು ಮಾಡಲಿ, ಅದ್ರ ಬಗ್ಗೆ ಸಂತೋಷ ಇದೆ. ಅದು ಬಿಟ್ಟು ಈ ಥರ ಮಾರಕ ಇರೋಂಥ ಆದೇಶ ಏನು ಇದು ಯಾವ ಪತ್ರಕರ್ತರಿಗೆ ಯೂಸ್ ಆಗಲ್ಲ, ಇದಾಗಲ್ಲ. ಇವತ್ತು ಮಹಿಳೆಯರಿಗೆ ನಾವಿರೋದು ಬರೀ ಕೇವಲ 12,000 ಪತ್ರಕರ್ತರಿಗೆ ಮಾತ್ರ ಈ ಸೌಲಭ್ಯ ಬೇಕು ಸರ್. ಅದು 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 ಸರ್, ಮಹಿಳೆಯರು 2.5 ಕೋಟಿ 3.5 ಕೋಟಿ ಅಂತ ನಿನ್ನೆ ಹೇಳಿದ್ದಾರೆ ಸರ್.
12,000 ಮಹಿಳೆಯರು ಎಷ್ಟು ಜನ ಇದ್ದಾರೆ?
ಅಲ್ಲ, ನಿನ್ನೆ ಹೇಳಿದ್ದಾರೆ ಸರ್. ಆದರೂ ಅದರಲ್ಲಿ ಮಹಿಳೆಯರಿಗೆ ಫ್ರೀ ಇದೆ ಸರ್.
ನಾನು ಕೇಳ್ತಾ ಇರೋದು ಇವ್ರು ನಿಮ್ಮ
ಪತ್ರಕರ್ತರು ಮಹಿಳೆಯರು ಇದ್ದರೂ ಸರ್ ಅವರಿಗೆ ಉಚಿತವಾಗಿ ನಡೀತಾ ಇದೆ ಸರ್ ಆಲ್ರೆಡಿ.
ಅದ್ಬಿಟ್ಟು ಎಷ್ಟು ಜನ
ಅದು ಬಿಟ್ಟು 12,000 ಜನ ಇದೀವಿ ಸರ್ ಗಂಡಸರು ಸರ್.
ಗಂಡಸರು?
ಆ 12,000 ಜನಕ್ಕೆ ಇವಾಗೆಲ್ಲ ಸೇರ್ಕೊಂಬಿಟ್ರೆ 16 ಕೋಟಿ ಆಗುತ್ತೆ ಸರ್. ಅದು ಆಗ್ಲಾರಂಗೆ ಇವೆಲ್ಲ ಈ ಮಾನದಂಡ ಹಾಕಿದ್ದಾರೆ ಸರ್. ಒಬ್ಬೇ ಒಬ್ಬ ಪತ್ರಕರ್ತರಿಗೆ ಮುಟ್ಟಕ್ಕೆ ಸಾಧ್ಯ ಇಲ್ಲ ಸರ್. ಇವತ್ತು ಮಹಿಳೆಯರಿಗೆ ನೋಡಿ ಸರ್, ಬರೀ ಆಧಾರ್ ಕಾರ್ಡ್ ಇದ್ದರೆ ಇಡೀ ರಾಜ್ಯಾದ್ಯಂತ ಓಡಾಡ್ಕೊಂಡು ನಮಗೆ ಬರೀ ಜಿಲ್ಲಾ ಪೂರ್ತಿ ಓಡಾಡೋಕ್ಕೆ ಇಷ್ಟು ಕಠಿಣ ಮಾನದಂಡ ಬೇಕೇನಂತ ನಮ್ಮದೊಂದು ಪ್ರಶ್ನೆ ಸರ್.
ನಾನು ಮಾತಾಡ್ತೀನಿ, ಮುಖ್ಯಮಂತ್ರಿಗಳ ಮಾತಾಡ್ತೀನಿ, ನಿಮ್ಮ ಮನವಿ ತಲುಪಿಸ್ತೀನಿ.
ದಯಮಾಡಿ ಸರ್. Okay sir, thank you okay sir, thank you sir, ತುಂಬ ತುಂಬ ಧನ್ಯವಾದ.
ಒಳ್ಳೆದಾಗ್ಲಿ.